ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ, ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಭಗವದ್ಗೀತೆ ಬಗ್ಗೆ ನೋಡ್ತಾ ಇದ್ವಿ. ಹಿಂದಿನ ಪ್ರವಚನದಲ್ಲಿ ಪರಮಾತ್ಮನು ಮಹಿಮಾರೂಪನಾದ ತನ್ನನ್ನು ಹೇಗೆ ತಿಳಿದುಕೊಳ್ಳಬೇಕು, ತನ್ನ ವಿಶಿಷ್ಟತೆಗಳೇನು, ತಾನು ಹೇಗೆ ಜಗತ್ತನ್ನು ವ್ಯಾಪಿಸಿದ್ದಾನೆ ಎಂದು ತಿಳಿಸಿದ್ದಾನೆ. ಇದೆಷ್ಟು ಭಗವಂತನ ಭಕ್ತನು ತಿಳಿದುಕೊಳ್ಳಲೇಬೇಕಾದ್ದರಿಂದ ಪರಮಾತ್ಮನ ಈ ರೂಪಗಳಿಗೆ ಜ್ಞೇಯ ಅಂತ ಕರೀತಾರೆ. ಇದಕ್ಕಿಂತಲೂ ಮೊದಲು ಕ್ಷೇತ್ರರೂಪವಾದ ಜಗತ್ತು ಹೇಗಿದೆ, ಆ ಜಗತ್ತನ್ನು ನಿರ್ಮಿಸುವ ಪರಮಾತ್ಮನನ್ನು ತಿಳಿದುಕೊಳ್ಳಬೇಕಾದರೆ ಯಾವ ಗುಣಗಳು ಉಪಾಸಕನಲ್ಲಿ ಇರಬೇಕು ಎನ್ನುವುದನ್ನು ಭಗವಂತನು ಅರ್ಜುನನಿಗೆ ತಿಳಿಸಿ ಹೇಳಿದ್ದಾನೆ. ಈ ತಿಳುವಳಿಕೆಗೆ ಕ್ಷೇತ್ರ ಮತ್ತು ಕ್ಷೇತ್ರಜ್ಞಗಳ ತಿಳುವಳಿಕೆ ಅಂತ. ಇದನ್ನು ಚೆನ್ನಾಗಿ ವಿಮರ್ಶೆ ಮಾಡಿದಾಗ
ಇದು नहीं ಸಿಗಲ್ಲ. ಹಾರ್ಟ್ नहीं ಸಿಗಲ್ಲ, ಇದು नहीं ಸಿಗಲ್ಲ.
ದೇವರಲ್ಲಿ ಭಕ್ತಿ ಉಂಟಾಗುತ್ತದೆ.
ಇದು ಹಾರ್ಟ್ ಇಡಂಗಿಲ್ಲ, ಹಾರ್ಟ್ ಇದು ಇರ್ತದೆ.
ದೇವರಲ್ಲಿ ಭಕ್ತಿ ಉಂಟಾಗುತ್ತೆ. ಆಗ ಅರ್ಜುನ ಕೇಳ್ತಾನೆ, ಪರಮಾತ್ಮ, ಜಗತ್ತು ಹಾಗೂ ನಿನ್ನ ಬಗ್ಗೆ ವಿಸ್ತಾರವಾಗಿ ತಿಳಿಸಿ ಬಹಳ ಉಪಕಾರ ಮಾಡಿದ್ದೆಪ್ಪ. ಈ ಚರಾಚರ ಜಗತ್ತು ಹಾಗೂ ಇದರಲ್ಲಿ ವ್ಯಾಪ್ತನಾದ ಪರಮಾತ್ಮನಾದ ನಿನ್ನ ಸಂಬಂಧ ಹೇಗಾಯಿತು, ಎಂದಾಯಿತು ಅಂತ ಕೇಳಿದಾಗ ಶ್ರೀಕೃಷ್ಣ ಉತ್ತರಿಸ್ತಾನೆ, ಅರ್ಜುನ, ಚೇತನಾಚೇತನಾತ್ಮಕವಾದ ಈ ಜಗತ್ತು ಹಾಗೂ ಪುರುಷದನ್ನ ಪುರುಷನಾದ ನಾನು ಅನಾದಿ ಕಾಲದಿಂದ ಇದ್ದೇವೆ. ಸೃಷ್ಟಿ ಪೂರ್ವದಲ್ಲಿ ಸಾಮ್ಯಾವಸ್ಥೆಯಲ್ಲಿ ಪ್ರಕೃತಿ ಇರುತ್ತೆ. ಇದಕ್ಕೆ ಜಡ ಪ್ರಕೃತಿ ಅಂತ ಕರೀತಾರೆ. ಸೃಷ್ಟಿಯ ಆದಿಯಲ್ಲಿ ನನ್ನಿಂದ ಅಜ್ಞಪ್ತಳಾದ ಮಹಾಲಕ್ಷ್ಮೀ ದೇವಿಯು ಈ ಸಾಮ್ಯಾವಸ್ಥೆಯಲ್ಲಿರುವ ಪ್ರಕೃತಿಯಲ್ಲಿ ವಿಕಾರವನ್ನು, ಅಂದರೆ ಅವುಗಳಲ್ಲಿ ಚಲನವಲನವನ್ನು ಉಂಟು ಮಾಡುತ್ತಾಳೆ. ಅವಳು ಉಂಟು ಮಾಡುವುದರಿಂದ ಚಿತ್ ಪ್ರಕೃತಿ ಅಂತ ಅನ್ಸ್ಕೋತೇವೆ. ಇಂತಹ ಪ್ರಕೃತಿಯ ವಿಕಾರ ಕಾರ್ಯದಿಂದ ಎಲ್ಲ ಜೀವರಿಗೆ ಶರೀರ ಪ್ರಾಪ್ತಿಯಾಗುತ್ತೆ. ಆಗ ಶರೀರಸ್ಥ ಜೀವನಿಗೆ ಅವನ ಅಂತರ್ಯಾಮಿಯಾಗಿದ್ದು ದೇಹದಲ್ಲಿ ಇಂದ್ರಿಯಗಳ ಮುಖಾಂತರ ಜಗತ್ತಿನ ವಿಷಯ ಪರಿಚಯ ಮಾಡಿಕೊಡ್ತೇನೆ. ವಿಕಾಸವನ್ನು ಹೊಂದಿದ ಜಡ ಪ್ರಕೃತಿಯು ಸತ್ವ, ರಜ, ತಮ ಎಂಬ ಗುಣಗಳ ಸಮೂಹ ರೂಪದಿಂದ ಕರೆಯಲ್ಪಡುತ್ತೆ. ಈ ಗುಣಗಳ ಸಂಪರ್ಕದಿಂದಲೇ ಜೀವನು ತನ್ನ ಯೋಗ್ಯತಾನುಸಾರವಾಗಿ ದೇವ, ಮನುಷ್ಯ, ಋಷಿ ಇತ್ಯಾದಿ ಶುಭ ಯೋನಿಗಳಲ್ಲಿ ಹುಟ್ಟುತ್ತಾರೆ. ಯೋಗ್ಯತೆ ಚೆನ್ನಾಗಿ ಇಲ್ಲದಿದ್ದರೆ ಯಕ್ಷ, ರಾಕ್ಷಸ, ಪ್ರಾಣಿ, ಪಶು ಇತ್ಯಾದಿ ಹೀನ ಯೋನಿಗಳಲ್ಲಿ ಹುಟ್ಟುತ್ತಾರೆ. ಈ ಎಲ್ಲ ಜೀವರ ದೇಹದಲ್ಲಿ ಮಹೇಶ್ವರನು ಎನಿಸಿಕೊಂಡ ನಾನು ಅವರು ಮಾಡುವ ಎಲ್ಲ ಕ್ರಿಯೆಗಳಿಗೆ ಸಾಕ್ಷಿಯಾಗಿ, ಅಂದರೆ ಉಪದೃಷ್ಟನಾಗಿ ಅವರ ಯೋಗ್ಯ ಯೋಗ್ಯತೆಗೆ ಯೋಗ್ಯತೆ ಅನಾದಿ ಕರ್ಮಕ್ಕೆ ಅನುಸಾರವಾಗಿ ಅವರನ್ನು ಪ್ರೇರಿಸ್ತೇನೆ. ಈ ವಿಷಯದಲ್ಲಿ ನಾನು ಸ್ವತಂತ್ರನು, ನಾನೇ ಅವರೆಲ್ಲರನ್ನು ರಕ್ಷ ಸಂರಕ್ಷಿಸುತ್ತೇನೆ. ಅಂತರ್ಯಾಮಿಯಾದ ನಾನು ಸ್ವಾಖ್ಯ ರಸವನ್ನು ಅನುಭವಿಸಿ ಅವರಿಗೆ ಸುಖಾದಿಗಳು ಅನುಭವವಾಗುವಂತೆ ಮಾಡುತ್ತೇನೆ. ಹೀಗೆ ಪ್ರಕೃತಿ ಜೀವರ ನಿಯಾಮಕನಾದ ನನ್ನನ್ನು, ನನ್ನ ಅಧೀನವಾದ ಪ್ರಕೃತಿ ಜೀವರನ್ನು, ಅವರಲ್ಲಿರುವ ಭಿನ್ನತೆ, ನನ್ನಲ್ಲಿರುವ ಮಹಾಮಹಿಮೆ ಇವುಗಳನ್ನು ತಿಳಿದುಕೊಂಡವನು ನನ್ನನ್ನು ಕಾಣಲು ಸಮರ್ಥನಾಗ್ತಾನೆ. ಅಂದರೆ ಅಪರೋಕ್ಷ ಜ್ಞಾನಿ ಆಗ್ತಾನೆ. ಪುನಃ ಅವನು ಜನ್ಮ ಹೊಂದದಂತೆ ಸ್ವರೂಪ ಸುಖಭೋಗವನ್ನು ಸುರು ಸುಖರೂಪ ಸುಖಭೋಗ ರೂಪವಾದ ಮುಕ್ತಿಯನ್ನು ಪಡಿತಾನೆ. ಪರಮಾತ್ಮನನ್ನು ಕಾಣುವುದರಲ್ಲಿಯೂ ಅನೇಕ ವಿಧಗಳಿವೆ. ಕೆಲವರು ಅಂತರಾತ್ಮನಾದ ಬಿಂಬರೂಪಿಯಾದ ನನ್ನನ್ನು ಕಾಣುವರು, ಕೆಲವರು ಜ್ಞಾನ ಧ್ಯಾನಾದಿಗಳಿಂದ ನನ್ನನ್ನು ಕಾಣುವರು, ಕೆಲವರು ತತ್ವಜ್ಞಾನವನ್ನು ಪಡೆದು ನನ್ನನ್ನು ಕಾಣ್ತಾರೆ, ಕೆಲವರು ಕರ್ಮಯೋಗಿ ಯೋಗದ ಮುಖಾಂತರ ಜ್ಞಾನವನ್ನು ಪಡೆದು ಕಾಣ್ತಾರೆ, ಕೆಲವರು ಗುರುಗಳ ಮುಖಾಂತರ ನನ್ನನ್ನು ತಿಳಿದುಕೊಂಡು ಕಾಣ್ತಾರೆ, ಕೆಲವರು ಶ್ರವಣದ ಮುಖಾಂತರ ನನ್ನ ಹತ್ತಿರ ಬರ್ತಾರೆ. ಏನೇ ಇರಲಿ, ಕರ್ಮಯೋಗ, ಸಾಂಖ್ಯಯೋಗ, ಧ್ಯಾನಯೋಗ, ಜ್ಞಾನಯೋಗ, ಭಕ್ತಿಯೋಗ ಇವೆಲ್ಲ ಕೊನೆಗೆ ನನ್ನನ್ನೇ ಪಡೆಯುವ ಸಾಧನಗಳಾಗಿವೆ. ಯೋಗ್ಯತಾನುಸಾರವಾಗಿ ಯಾವುದಾದರೂ ಒಂದು ಮಾರ್ಗದಿಂದ ನನ್ನ ಅನುಗ್ರಹ ಪಡೆದು ಮೃತ್ಯುವನ್ನು ಗೆಲ್ತಾನೆ.
ಅರ್ಜುನ ಹೇಳ್ತಾನೆ, ಶ್ರೀಕೃಷ್ಣ, ಇಲ್ಲಿಯವರೆಗೆ ಹೇಳಿದ್ದನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ಮಾಡಿ ಹೇಳುವೆಯಾ? ಆಗ ಶ್ರೀಕೃಷ್ಣ ಹೇಳ್ತಾನೆ, ಹಾಗೆ ಆಗಲಿ, ತಿಳಿಸ್ತೇನೆ ನೋಡು. ಈ ಚರಾಚರ ಜಗತ್ತು, ಕ್ಷೇತ್ರ ಎಂದರೆ ಪ್ರಕೃತಿ, ಕ್ಷೇತ್ರಜ್ಞ ಎಂದರೆ ಪರಮಾತ್ಮ, ಇವರ ಸಂಯೋಗದಿಂದಲೇ ಚರಾಚರ ಜಗತ್ತು ಹುಟ್ಟುತ್ತದೆ. ಜಡಚೇತನಾದಿ ಸರ್ವರಲ್ಲಿಯೂ ವ್ಯಾಪ್ತನಾದ ಪರಮಾತ್ಮನು ನಿರ್ದೋಷನಾಗಿದ್ದಾನೆ. ಜಿಜ್ಞಾಸುಗಳು ಸರ್ವತ್ರ ವ್ಯಾಪ್ತನಾದ ಪರಮಾತ್ಮನನ್ನು ನಿರ್ದೋಷ ಹಾಗೂ ಸ್ವಗತ ಭೇದ ವಿವರ್ಜಿತ ಎಂದು ತಿಳಿಯಬೇಕು. ಸರ್ವರಲ್ಲಿಯೂ ವ್ಯಾಪ್ತನಾದ ಪರಮಾತ್ಮನು ಅವರವರ ಯೋಗ್ಯತೆಗನುಸಾರವಾಗಿ ಹಾಗೂ ಕರ್ಮಾನುಸಾರ ಪ್ರೇರಿಸ್ತಾ ಇರ್ತಾನೆ. ಪರಮಾತ್ಮ ನಿಷ್ಪಕ್ಷಪಾತಿಯಾಗಿದ್ದಾನೆ. ಈ ಚರಾಚರ ಜಗತ್ತು ಭಗವಂತನಾದ ನನ್ನಿಂದಲೇ ಹುಟ್ಟಿ ನನ್ನಲ್ಲಿ ಆಶ್ರಯವನ್ನು ಪಡೆದಿದೆ ಎಂದು ತಿಳಿದುಕೊಳ್ಳಬೇಕು. ಅನಾದಿ ಪ್ರಾಕೃತ ಗುಣರಹಿತ ಶ್ರೀಹರಿಯು ಎಲ್ಲ ಚೇತನರಲ್ಲಿ ವ್ಯಾಪ್ತನಾಗಿದ್ದರೂ ಆ ಚೇತನರ ವಿಕಾರದಿಂದ ನಿರ್ಲಿಪ್ತನಾಗಿದ್ದಾನೆ. ಅವರ ಕರ್ಮಗಳ ಪುಣ್ಯ ಪಾಪ ಲೇಪಗಳು ಅವನಿಗೆ ಆಗುವುದಿಲ್ಲ. ಅರ್ಜುನ, ಆಕಾಶವು ಎಲ್ಲ ಕಡೆಗೆ ಇದ್ದರೂ ಹೇಗೆ ಯಾವುದರ ಲೇಪ ವಿಕಾರಗಳಿಗೆ ಒಳಗಾಗದೆ ಇರುತ್ತದೆಯೋ ಅದೇ ರೀತಿಯಾಗಿ ಪರಮಾತ್ಮನು ಯಾವ ಕರ್ಮದಿಂದಲೂ ಲಿಪ್ತನಾಗಲಿ ವಿಕೃತನಾಗಲಿ ಆಗುವುದಿಲ್ಲ. ಸೂರ್ಯನು ಒಬ್ಬನೇ ಜಗವನ್ನು ಬೆಳಗುವಂತೆ ಶ್ರೀಹರಿ ಒಬ್ಬನೇ ಸಕಲ ಲೋಕಗಳಿಗೆ ಬೆಳಕು ಕೊಡ್ತಾನೆ. ಅರ್ಜುನ, ಈ ರೀತಿ ಕ್ಷೇತ್ರ ಕ್ಷೇತ್ರಜ್ಞರ ಭೇದವನ್ನು, ಪ್ರಕೃತಿಯಿಂದ ಬಿಡುಗಡೆಯಾಗುವ ಉಪಕಾರ ಉಪಾಯವನ್ನು, ಮೋಕ್ಷ ಸಾಧನ ಮಾರ್ಗವನ್ನು ತಿಳಿದು ಜ್ಞಾನಭಕ್ತಿಯುಕ್ತರಾಗುವರೇ, ಯಾರು ಜ್ಞಾನಭಕ್ತಿಯುಕ್ತರಾಗುವರೋ ಅವರೇ ಭಗವಂತನಾದ ನನ್ನನ್ನು ಹೊಂದುತ್ತಾರೆ. ಪುನಃ ಅರ್ಜುನ ಪ್ರಶ್ನೆ ಮಾಡ್ತಾರೆ, ಈ ಕ್ಷೇತ್ರ ಕ್ಷೇತ್ರಜ್ಞರಲ್ಲಿರುವ ಅಂತರವನ್ನು, ಪ್ರಕೃತಿಯು ಜೀವರ ಮೇಲೆ ಬೀಳುವ ಪ್ರಭಾವವನ್ನು ಹಾಗೂ ಭಗವಂತನು ಅವರನ್ನು ಉದ್ಧರಿಸುವ ರೀತಿಯನ್ನು ಕ್ರಮವಾಗಿ, ಅಂದರೆ ಮೆಟ್ಟು ಮೆಟ್ಟಲಾಗಿ ನನಗೆ ತಿಳಿಸುವೆಯಾ? ಶ್ರೀಕೃಷ್ಣ ಅಂತಾನೆ. ಅದಕ್ಕೇನು ಹಾಗೆ ಆಗಲಿ ಅರ್ಜುನ, ಹೇಳ್ತೇನೆ ಕೇಳು. ನಾನು ಇಲ್ಲಿ ಹೇಳುವ ವಿಶಿಷ್ಟತೆಗಳನ್ನು ತಿಳಿದುಕೊಂಡೇ ಅನೇಕ ಜ್ಞಾನಿಗಳನ್ನು ಜ್ಞಾನಿಗಳು ಮುಕ್ತಿಯನ್ನು ಹೊಂದಿದ್ದಾರೆ. ಇನ್ನು ಮುಂದೆ ನಾನು ಹೇಳುವ ಜ್ಞಾನವನ್ನು ಆತ್ಮಸಾತ್ ಮಾಡಿಕೊಂಡ ಜಿಜ್ಞಾಸುಗಳು ಮೋಕ್ಷದಲ್ಲಿ ನನ್ನ ಜೊತೆಗೆ ಇದ್ದು ಸ್ವರೂಪ ಸುಖವನ್ನು ಅನುಭವಿಸುತ್ತಾರೆ. ಆದರೆ ಅವರು ಎಂದಿಗೂ ನನ್ನ ಸಮರಾಗುವುದಿಲ್ಲ. ಅವರು ಪ್ರಳಯದಲ್ಲಿ ನಾಶ ಹೊಂದುವುದಿಲ್ಲ, ಪುನಃ ಸೃಷ್ಟಿಯಾಗಿ ಬರು ಹುಟ್ಟುವುದಿಲ್ಲ.
ಇಷ್ಟು ಮಾತ್ರ ನಮ್ಮ ನಮ್ಮ ಸಾಮ್ಯ ನಮ್ಮಿಬ್ಬರಲ್ಲಿ ಇರುತ್ತದೆ. ಚೇತನ ಪ್ರಕೃತಿ ಎನಿಸಿಕೊಂಡಿರುವ ಮಹಾಲಕ್ಷ್ಮಿಯು ನನ್ನ ಪತ್ನಿಯಾಗಿದ್ದಾಳೆ. ಅವಳನ್ನು ನಿಮಿತ್ತ ಮಾಡಿಕೊಂಡೇ ನಾನು ಸಕಲ ಜೀವಿಗಳಿಗೆ ಹೊಸ ಶರೀರ ಸಂಬಂಧ ರೂಪವಾದ ಜನ್ಮವನ್ನು ಕೊಡ್ತೇನೆ. ಈ ಎಲ್ಲ ಜೀವರು ಹೊಸ ಹೊಸ ಜನ್ಮಗಳನ್ನು ಪಡೆಯುತ್ತಿದ್ದರು ಎಲ್ಲ ಕಡೆಯಲ್ಲಿ ಮಹಾಲಕ್ಷ್ಮಿಯೇ ತಾಯಿಯಾಗಿ ಆಗುತ್ತಾಳೆ, ನಾನೇ ತಂದೆ ಆಗುತ್ತೇನೆ. ಅರ್ಜುನ, ಜಡ ಪ್ರಕೃತಿಯು ಸತ್ವ, ರಜಸ್ ಮತ್ತು ತಮಸ್ ಎಂದು ತ್ರಿವಿಧವಾಗಿದೆ. ಈ ಮೂರು ಗುಣಗಳಿಗೆ ಮಹಾಲಕ್ಷ್ಮಿಯು ಶ್ರೀಭೂ ದುರ್ಗಾ ರೂಪದಿಂದ ಆ ಗುಣಗಳಿಗೆ, ಮೂರು ಗುಣಗಳಿಗೆ ಅಭಿಮಾನಿ ದೇವತೆಯಾಗಿದ್ದಾಳೆ. ಸತ್ವಗುಣವು ಅತ್ಯಂತ ಪರಿಶುದ್ಧವಾದುದಾದ್ದರಿಂದ ಜ್ಞಾನ ಪ್ರಾಪ್ತಿಯ ಸಾಧನವಾಗಿದೆ. ಅದು ದೋಷಗಳನ್ನು ದೂರ ಮಾಡುವುದು, ಸುಖ ಹಾಗೂ ಜ್ಞಾನವನ್ನು ತಂದುಕೊಡ್ತದೆ. ರಜೋಗುಣವು ಮಾನವರಿಗೆ ಆಕರ್ಷಕ ಸ್ವಭಾವವುಳ್ಳದ್ದಾಗಿದೆ. ಇದು ಮಾನವರಿಗೆ ಅನೇಕ ಆಶಯ ಆಕಾಂಕ್ಷೆಗಳನ್ನು ಹುಟ್ಟಿಸ್ತದೆ. ಈ ಗುಣದಿಂದಲೇ ಅರ್ಜುನ ಮಾನವನು ಈ ಕರ್ಮಗಳ ಬಂಧನದಲ್ಲಿ ಬೀಳ್ತಾನೆ. ಇನ್ನು ಮೂರನೇದು ತಮೋಗುಣ. ಈ ತಮೋಗುಣವು ಅಜ್ಞಾನವನ್ನು ಹುಟ್ಟಿಸುವ ಗುಣವಾಗಿದೆ, ಭ್ರಮೆಯನ್ನು ಹುಟ್ಟಿಸುವುದು. ಈ ಗುಣದ ಆಧಿಕ್ಯದಿಂದಲೇ ಜನರಿಗೆ ಮರೆವು, ಆಲಸ್ಯ, ನಿದ್ರೆ ಇತ್ಯಾದಿಗಳು ಬರುತ್ತದೆ. ಅರ್ಜುನ, ಸತ್ವಗುಣವು ಸುಖದಲ್ಲಿ ನಮ್ಮನ್ನು ಇಟ್ಟರೆ ರಜೋಗುಣವು ವಿವಿಧ ಕರ್ಮಗಳಲ್ಲಿ ನಮ್ಮನ್ನು ತೊಡಗಿಸುತ್ತದೆ. ತಮೋಗುಣವು ತಿಳುವಳಿಕೆಯನ್ನು ಮರೆಮಾಡಿ ಬೇಡದ ಕಾರ್ಯಗಳಲ್ಲಿ ನಮ್ಮನ್ನು ತೊಡಗಿಸುತ್ತದೆ. ಸತ್ವಗುಣವು ತಮ ರಜ ತಮೋಗುಣಗಳನ್ನು ಸೋಲಿಸುತ್ತದೆ. ಕೆಲವು ಸಲ ರಜೋಗುಣವು ಸತ್ವ ತಮೋಗುಣವನ್ನು ಗೆಲ್ಲುತ್ತದೆ. ಕೆಲವು ಸಲ ತಮೋಗುಣವು ಸತ್ವ ರಜೋ ತಮೋಗುಣಗಳನ್ನು ಸೋಲಿಸಿ ತನ್ನ ಮಹಿತೆಯನ್ನು ಬೆಳಗುತ್ತದೆ. ಯಾವಾಗ ನಮ್ಮ ಎಲ್ಲ ಇಂದ್ರಿಯಗಳು ತತ್ವಜ್ಞಾನದ ಕಡೆಗೆ, ಭಗವಂತನ ಕಡೆಗೆ ಪ್ರವೃತ್ತವಾಗುವವೋ ಆಗ ನಮ್ಮ ದೇಹದಲ್ಲಿ ಸತ್ವಗುಣವು ವಿಜಯಾಗಿದೆ ಎಂದು ತಿಳಿಯಬೇಕು. ನಮ್ಮಲ್ಲಿ ಯಾವಾಗ ಲೋಭ, ಲೋಭ ಪೂರ್ತಿಗಾಗಿ ವಿಶೇಷ ಪ್ರಯತ್ನ, ಮೋಕ್ಷಕ್ಕೆ ಬಂಧಕವಾದ ಕಾಮ್ಯ ಕರ್ಮಗಳಲ್ಲಿ ಬಯಕೆ ಹಾಗೆ ಹಾಗೂ ಪ್ರವೃತ್ತಿ ಉಂಟಾಗುವುದು, ಆಗ ರಜೋಗುಣವು ವಿಜಯವನ್ನು ಸಂಪಾದಿಸಿದೆ ಅಂತ ತಿಳ್ಕೋಬೇಕು.
ಭ್ರಮೆ, ಆಲಸ್ಯ, ಮರೆವು, ತಪ್ಪು ಕೆಲಸ ಕೆಲಸಗಳಲ್ಲಿ ಪ್ರವೃತ್ತಿ, ಅವಿವೇಕ ಇವುಗಳು ನಮ್ಮಲ್ಲಿ ಬಂದಾಗ ನಮ್ಮ ದೇಹದಲ್ಲಿ ತಮೋಗುಣದ ಅಧಿಕಾರ ನಡೆಯುತ್ತಿದೆ ಎಂದು ತಿಳ್ಕೋಬೇಕು. ಆಗ ಅರ್ಜುನ ಕೇಳ್ತಾನೆ, ಜೀವರು ಮನುಷ್ಯ ಜನ್ಮ, ಪ್ರಾಣಿ ಜನ್ಮ, ಋಷಿ ಜನ್ಮಗಳಲ್ಲಿ, ಋಷಿ ಮುನಿಗಳಲ್ಲಿ ಜನ್ಮ, ಈ ರೀತಿಯಾಗಿ ಬೇರೆ ಬೇರೆ ದೇಹವನ್ನು ಪಡೆಯುತ್ತಾರೆ. ಈ ವಿಭಿನ್ನತೆಗೆ ಕಾರಣವೇನು ಕೃಷ್ಣ ಅಂತ ಕೇಳ್ತಾರೆ. ಆಗ ಶ್ರೀಕೃಷ್ಣ ಉತ್ತರಿಸ್ತಾನೆ, ಯಾವಾಗ ನಮ್ಮ ಶರೀರದಲ್ಲಿ ಸತ್ವಗುಣವು ಪ್ರಬಲವಾಗಿರುತ್ತದೆ ಪ್ರಬಲವಾಗಿರುತ್ತದೆಯೋ ಆಗ ಮರಣ ಬಂದರೆ ಅಂಥವನು ಸರ್ವೋತ್ತಮ ಪರಮಾತ್ಮನನ್ನು ತಿಳಿದುಕೊಂಡ ತತ್ವಜ್ಞಾನಿ ರೂಪದಲ್ಲಿ ಆ ಜೀವನು ಜನ್ಮವನ್ನು ಪಡಿತಾನೆ. ರಜೋಗುಣದ ಉನ್ನಾಹವಾದಾಗ ಮರಣವನ್ನು ಹೊಂದಿದ ಜೀವಿಯು ಕಾಮ್ಯಕರ್ಮಿಗಳ ಮನೆಯಲ್ಲಿ ಹುಟ್ಟುತ್ತಾನೆ. ತಮೋಗುಣವು ಪ್ರಬಲವಾದಾಗ ಮರಣವನ್ನು ಹೊಂದಿದವನು ನಾಸ್ತಿಕರ, ದೇವನಿಂದಕರ ಹಾಗೂ ದೈತ್ಯರ ಮನೆಯಲ್ಲಿ ಜನ್ಮವನ್ನು ಪಡಿತಾನೆ. ಸತ್ವಗುಣ ಪ್ರಚುರ ಜನರಿಗೆ ಸುಖರೂಪ ಸಾತ್ವಿಕ ಫಲ ಸಿಕ್ಕತ್ತೆ. ರಜೋಗುಣ ಉನ್ನಾಹವಾದಾಗ ಸುಖ ದುಃಖಗಳ ಮಿಶ್ರವಾದ ಫಲವು ಸಿಕ್ಕುತ್ತದೆ. ತಮೋಗುಣ ಪ್ರಬಲವಾದಾಗ ಅಜ್ಞಾನ, ಅವಿವೇಕ ಕೂಡಿದ ದುಃಖ ಭಯವಾದ ಫಲವು ಸಿಕ್ಕುತ್ತದೆ. ಶ್ರೀಕೃಷ್ಣನ ಈ ಉತ್ತರಗಳಿಂದ ಸಂತುಷ್ಟನಾದ ಅರ್ಜುನನು ಸತ್ವರಜೋ ತಮೋಗುಣಗಳು ನಮ್ಮ ಮೇಲೆ ಪರಿಮಾಣ ಪರಿಣಾಮ ಬೀರುವ ಇನ್ನಷ್ಟು ಪ್ರಶ್ನೆಗಳನ್ನು ಶ್ರೀಕೃಷ್ಣನು ಕೇಳ್ತಾನೆ. ಆ ಪ್ರಶ್ನೆಗಳಿಗೆ ಶ್ರೀಕೃಷ್ಣನು ಕೊಟ್ಟ ಉತ್ತರಗಳು ಯಾವುವು ಎಂಬುದನ್ನು ನಾಳೆ ತಿಳಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸೋಣ. ಅದ್ಯ ಸ್ವೀಕೃತ ಶ್ರೀಕೃಷ್ಣಾರ್ಪಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಕೊಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.